ಗೆದ್ರೆ ಸ್ತ್ರೀಯರಿಗೆ ಒಂದೇ ಕಂತಲ್ಲಿ 30,000 RJD. ಸಂಕ್ರಾಂತಿಗೆ ಹಣ ಬಿಡುಗಡೆ, ಲಾಲು ಪುತ್ರ ಬಿಹಾರದಲ್ಲಿ ತಾರಕಕ್ಕೇರಿದಂತ ಉಚಿತ ಭರವಸೆ. ಚುನಾವಣೆ ನಡೀತಿರುವಂತಹ ಬಿಹಾರದಲ್ಲಿ ಗ್ಯಾರಂಟಿ ಹಾಗೂ ಉಚಿತ ಕೊಡುಗೆಗಳ ಭರವಸೆ ತಾರಕಕ್ಕೇರ್ತಾ ಇದೆ. ಒಂದು ಬಾರಿಗೆ ಮಹಿಳೆಯರಿಗೆ 10,000 ರೂಪಾಯಿ ನೀಡುವ ನಿತೀಶ್ ಕುಮಾರ್ ಸರ್ಕಾರ ಯೋಜನೆಗೆ ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಚಾಲನೆ ನೀಡಿದ್ರು. ಈಗ ಇದನ್ನ ಮೀರಿಸುವ ನಿಟ್ಟಿನಲ್ಲಿ ವಿಪಕ್ಷದ ಇಂಡಿಯಾ ಸಿಎಂ ಅಭ್ಯರ್ಥಿ RJD ನಾಯಕ tejashwi yadav ಅವರು ನಾವು ಅಧಿಕಾರಕ್ಕೆ ಬಂದ್ರೆ ಮಾಯಿ ಬೆಹನ್ ಯೋಜನೆ ಅಡಿ 30,000 ರೂಪಾಯಿಗಳನ್ನ ಮಹಿಳೆಯರಿಗೆ ಒಂದೇ ಕಂತಿನಲ್ಲಿ ಸಂಕ್ರಾಂತಿ ವೇಳೆ ನೀಡಲಾಗುತ್ತೆ ಅಂತ ಘೋಷಣೆಯನ್ನ ನೀಡಿದ್ದಾರೆ. ಏನಿದು, ಯಾಕೆ ಇಷ್ಟು ಮಟ್ಟಿಗೆ ಚರ್ಚೆ ಆಗ್ತಿದೆ ಅಂದ್ರೆ, ಮಹಿಳೆಯರಿಗೆ 10,000 ರೂಪಾಯಿ ನೀಡುವ ಯೋಜನೆಗೆ ಚಾಲನೆಯನ್ನ ನೀಡಿದ್ದು ಪ್ರಧಾನಿ ನರೇಂದ್ರ ಮೋದಿ ಅವರು. ಇದಕ್ಕೆ ಸಡ್ಡು ಹೊಡೆಯುವ ಯೋಜನೆ ಪ್ರಕಟಿಸಿರುವುದು RJD CM ಅಭ್ಯರ್ಥಿ ತೇಜಸ್ವಿ ಅವರು. ಅಧಿಕಾರಕ್ಕೆ ಬಂದ್ರೆ ಸಂಕ್ರಾಂತಿ ಅಂದೇ ಮಹಿಳೆಯರಿಗೆ 30,000 ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ, ಅವ್ರಿಗಿಂತ ಜಾಸ್ತಿ ಒಂದೇ ಕಂತಲ್ಲಿ. ಮಾಸಿಕ 2,500 ರೂಪಾಯಿ ನೀಡುವ ಯೋಜನೆಯನ್ನೇ ಮಾರ್ಪಡಿಸಿ ಒಂದೇ ಕಂತಲ್ಲಿ ಹಣ ನೀಡೋದು ಅಂತ. ಅಂದ್ರೆ 2,500 2,500 ಅಂತ ಅಂದಾಗ ಕೆಲವರಿಗೆ ಗೊತ್ತಾಗಲ್ಲ, 2,500 ರೂಪಾಯಿ ಅಂತೆ, ಹಂಗ್ ಬಂತು ಹಿಂಗೋಯ್ತು, ಅಯ್ಯೋ ನಿನ್ನೆ ಕ್ರೆಡಿಟ್ ಆಯ್ತು ಇವತ್ತು ಹೋಗೇ ಬಿಡ್ತು. ಅದೇ ನಿಮಗೆ 30,000 ಅಂದಾಗ ಅದೊಂದು ಬಿಗ್ ಅಮೌಂಟ್. ನೀವು ಸಾಮಾನ್ಯ ಮಹಿಳೆಯರನ್ನ ನೋಡಿ, ನೀವು ಯಾವುದೋ ಹೂವಿನ ವ್ಯಾಪಾರ ಮಾಡ್ತಾ ಇರ್ತಾರೆ, ತರಕಾರಿ ವ್ಯಾಪಾರ ಮಾಡ್ತಾ ಇರ್ತಾರೆ, ಟೈಲರಿಂಗ್ ಮಾಡ್ತಾ ಇರ್ತಾರೆ, ಇಂಥವ್ರಿಗೆ ನೀವು 30,000 ರೂಪಾಯಿ ಒಂದೇ ಕಂತಲ್ಲಿ ಕೊಡ್ತೀರಾ ಅಂತಂದ್ರೆ ಒಂದು ಟೈಲರಿಂಗ್ ಮಷಿನ್ ತಗೊಳಕ್ಕಾಗತ್ತೆ. ಅಥವಾ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಯೋಜನೆಗಳಲ್ಲಿ, ಈಗ ನಮ್ಮಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬೋರ್ವೆಲ್ ಕೊರೆಸಿದ್ದಿದೆ, ಮನೆ ಕಟ್ಟಿಸಕ್ಕೆ ಹೆಲ್ಪ್ ಮಾಡಿದ್ದಿದೆ, ಈ ತರ ಒಂದು ಬಿಗ್ ಅಮೌಂಟ್, ಒಂದು ದೊಡ್ಡ ಪ್ರಮಾಣದಲ್ಲಿ ಹಣ ಬಂತು ಅಂತ ಅಂದಾಗ ಅದನ್ನು ಉಪಯೋಗ ಮಾಡ್ಕೊಳಕ್ಕೆ ಈಸಿ ಆಗತ್ತಲ್ಲ ಅಂತ ಇವ್ರಿಗೆ ಈ ತರ ಹೇಳ್ತಾ ಇದ್ದಾರೆ. ಇದು ಇದೇ ತರ ಮುಂದುವರೆದ್ರೆ ಗೆಲ್ಲೇಬೇಕು ಅನ್ನುವಂತ ಹಠಕ್ಕೆ ಬಿದ್ದಿರುವಂತಹ ಎರಡೂ ಪಕ್ಷದವರು ಕೂಡ ಇನ್ನೂ ಏನೇನು ಅನೌನ್ಸ್ಮೆಂಟ್ ಮಾಡ್ತಾರೋ ಅನ್ನೋದೊಂದು ಪ್ರಶ್ನೆ ಹುಟ್ಕೊಳ್ತಾ ಇರೋದು. ಸೊ ಇದು ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಈ ಆಫರ್ಗಳಾಗಿರ್ಬೋದು, ಭರವಸೆಗಳಾಗಿರ್ಬೋದು, ಇದು ತಾರಕಕ್ಕೇರ್ತಾ ಇದೆ. ಅವರಾದ್ಮೇಲೆ ಇವರು, ಇವರಾದ್ಮೇಲೆ ಅವರು, ಇದನ್ನೆಲ್ಲ ಹೆಂಗ್ ಬ್ಯಾಲೆನ್ಸ್ ಮಾಡ್ತಾರೆ, ಇದನ್ನೆಲ್ಲ ಕೇಳಿ ಜನ ಯಾರಿಗೆ ಓಟ್ ಹಾಕ್ತಾರೆ ಅನ್ನೋದು ಈಗ ಪ್ರಶ್ನೆ ಆಗಿರೋದು. ಅವರೊಂದು ಅನೌನ್ಸ್ ಮಾಡಿದ್ರು ಅಂದಿದ ತಕ್ಷಣ ಇವರು ಒಂದು ಅನೌನ್ಸ್ ಮಾಡ್ತಾರೆ, ಇವರು ಒಂದು ಅನೌನ್ಸ್ ಮಾಡಿದ್ರು ಅಂದಿದ ತಕ್ಷಣ ಅವರು ಒಂದು ಅನೌನ್ಸ್ ಮಾಡ್ತಾರೆ. ಸೊ ಈ ಉಚಿತ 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 ಅಂತ ಭರವಸೆಗಳನ್ನು ಕೊಟ್ಟು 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 ಜನ ಕನ್ಫ್ಯೂಸ್ ಆಗಿ ಕೊನೆಗೆ ಯಾವ ಯೋಜನೆಗೆ ಮರಳಾಗಿ ಯಾರಿಗೆ ಮತ ಹಾಕ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಒಂಥರ ಇದು ಭರವಸೆಯ ಚುನಾವಣೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಯಾರ ಭರವಸೆಗಳು ಈಡೇರುತ್ತೋ ಗೊತ್ತಿಲ್ಲ, ಯಾರ ಭರವಸೆಗಳನ್ನ ನಂಬ್ಕೊಂಡು ಜನ ಮತ ಹಾಕ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಈ ವಿಚಾರ ಅಂತೂ ತಾರಕಕ್ಕೇರ್ತಾ ಇದೆ. ಇದರ ಅಗತ್ಯತೆ ಇದೆಯಾ ಅಂತ ರಾಜಕೀಯ ವಲಯದಲ್ಲಿ ಚರ್ಚೆ ಅನ್ನೋದು ಕೂಡ ಆಗ್ತಾ ಇದೆ. ಹೆಂಗ್ ಬ್ಯಾಲೆನ್ಸ್ ಮಾಡ್ತಾರೆ, ಮನೆಗೆಲ್ಲ ಒಬ್ರಿಗೆ ಗೌರ್ಮೆಂಟ್ ಜಾಬು, ಇನ್ನೊಂದು ಮತ್ತೊಂದು, ಈ ತರದ ಯೋಜನೆಗಳನ್ನ ಅನೌನ್ಸ್ ಮಾಡಿ ಅದನ್ನ ಬ್ಯಾಲೆನ್ಸ್ ಮಾಡೋದು ಹಿಂಗೆ ಅಂತ. ಬಟ್ ಗೊತ್ತಿಲ್ಲ, ಪಕ್ಷಗಳು ಗೆಲ್ಲೇಬೇಕು ಅನ್ನುವಂಥ ಭರದಲ್ಲಿ ಹೊಸ ಹೊಸ ರೀತಿಯಾದಂಥ ಯೋಜನೆಗಳನ್ನ ಅನೌನ್ಸ್ ಮಾಡ್ತಾ ಇದ್ದಾರೆ.